ಅಲ್ಲಲ್ಲಿ ನಾವೇನು ಮಾಡ್ತೀವಿ? ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮದ್ದು ಯಾವುದಿದೆಯೋ, ಎಣ್ಣೆ ಯಾವುದಿದೆಯೋ ಅದನ್ನು ತೆಗೆದುಕೊಂಡು ಬಂದು ನಾವೇನು ಮಾಡ್ತೀವಿ? ಹೊಡಿತೀವಿ ಪ್ರಿಯರೇ. ಹಲವು ಸಿಂಪಡಣೆ ಮಾಡ್ತೀವಿ. ಕಾರಣ ಏನು ಹೇಳ್ರಿ? ಆ ಒಂದು ರೋಗ ಏನು ಮಾಡುತ್ತಂತೆ? ಬೆಳೆಯನ್ನು ನಾಶ ಮಾಡುತ್ತೆ ಅಂತೇಳಿ. ಹಲಲುಯ್ಯ. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಏನಂತ ಹೇಳಂತಂದ್ರೆ, ಆ ಈ ಒಂದು ಲೌಕಿಕವಾಗಿರ್ತಕ್ಕಂಥ ವಿಷಯಗಳಲ್ಲೇ ಎಷ್ಟೋ ರೀತಿಯಲ್ಲಿ ನಾವು ಮಾತು ಕೇಳುವಂಥ ನಾವು ಆತ್ಮಿಕವಾದಂಥ ವಿಷಯದಲ್ಲಿ, ದೇವರ ಸಂಗತಿಯ ವಿಷಯಗಳಲ್ಲಿ ಬಂದಾಗ ನಾವೇನು ಮಾಡ್ಬಿಡ್ತೀವಿ? ಮೈ ಮರೆತಂಥವ್ರಾಗ್ಬಿಡ್ತೀವಿ. ಹಲಲುಯ್ಯ. ಇದೇನು ಆ ರೋಗ ಬರುತ್ತೆ, ಆ ರೋಗ ಹೋಗುತ್ತೆ. ಆದರೆ ನಿನ್ನಲ್ಲಿರ್ತಕ್ಕಂಥ ಒಂದು ಪಾಪ ಎನ್ನುವಂಥ ರೋಗ ಇದೆ ಅಲ್ವಾ, ಆ ರೋಗ ಹೋಗಬೇಕಾದರೆ ದೇವರ ಮಾತನ್ನು ನೀನು ಕೈಕೊಂಡು ನಡೆಯಲೇಬೇಕು. ಈ ಲೋಕದಿಂದ ಬೇರ್ಪಟ್ಟಾದಂಥ ವ್ಯಕ್ತಿಯಾಗಿ ನೀನು ಜೀವಿಸಲೇಬೇಕು. ಆತ್ಮಾನುಸಾರವಾಗಿ ನೀನು ನಡೆಯಲೇಬೇಕು. ದೇವರು ಯಾವುದನ್ನು ಸಂಕಲ್ಪ ಮಾಡಿ ಈ ಲೋಕಕ್ಕೆ ಆತನು ಹೊರಟು ಬಂದು ತನ್ನ ಪ್ರಾಣವನ್ನು, ತನ್ನ ಶರೀರವನ್ನು, ತನ್ನ ರಕ್ತವನ್ನು ನಮಗಾಗಿ ಸುರಿಸಿ ತನ್ನ ನಮ್ಮ ಸ್ಥಾನದಲ್ಲಿ ತಾನು ನಮ್ಮ ಸ್ಥಾನವನ್ನು ತೆಗೆದುಕೊಂಡು ನಮಗೆ ವಿಮೋಚನೆಯನ್ನು ಕೊಟ್ಟಿದ್ದಾನ ಮೇಲೆ ಅದರಲ್ಲಿ ಏನೋ ಒಂದು ದೊಡ್ಡದಾಗಿರ್ತಕ್ಕಂಥ ಅರ್ಥ ಇದೆ ಎಂಬುದಾಗಿ ಗ್ರಹಿಸಿಕೊಂಡು ನಾವು ಜೀವಿಸಬೇಕಾಗಿರುವಂಥದ್ದು ಎಷ್ಟೋ ಅವಶ್ಯಕ ಪ್ರೇರಿಲ್ಲ. ನಾವು ನೋಡ್ತಾ ಇದೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತಂದರೆ, ದೇವರ ವಾಕ್ಯವನ್ನು ಕೇಳಿ ಅದರ ಪ್ರಕಾರವಾಗಿ ನಡೆಯುವವರಾಗಬೇಕು. ಒಂದು ಸಾರಿ ಏನಾಗುತ್ತೆ ಅಂದರೆ, ಯೇಸು ಸ್ವಾಮಿ ಲೂಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಈ ರೀತಿಯಾಗಿರುತ್ತೆ. ಆತನು ಉಪದೇಶ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಜನರು ಆತನ ಮೇಲೆ ಬಿದ್ದುಕೊಂಡು ಬರ್ತಾ ಇದ್ದಾರೆ. ಆತನ ಮಾತುಗಳನ್ನು ಕೇಳಬೇಕು, ಆತನ ಆತನನ್ನು ಮುಟ್ಟಬೇಕು, ಆತನಿಂದ ಸ್ವಸ್ಥತೆಯನ್ನು ಹೊಂದಬೇಕಂತೇಳಿ. ಆ ಸಮಯದಲ್ಲಿ ಸ್ವಾಮಿ ಎಲ್ಲಿದ್ದಾರೆ ಅಂದರೆ ಗೆನೆಜರೆತ್ ಕೆರೆಯ ಅಂಚಿನಲ್ಲಿ ಸ್ವಾಮಿಯವರು ಇದ್ದಾರೆ ಪ್ರಿಯರೇ. ಆ ಸಮಯದಲ್ಲಿ ಅಲ್ಲಿ ಖಾಲಿಯಾಗಿರ್ತಕ್ಕಂಥ ದೋಣಿಗಳನ್ನು ಸ್ವಾಮಿ ನೋಡ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಒಂದು ಸಮುದ್ರದ ಸಮೀಪದಲ್ಲಿದ್ದಾರೆ, ಕೆರೆಯ ಸಮೀಪದಲ್ಲಿದ್ದಾರೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ. ಅದರಲ್ಲಿ ಒಂದು ದೋಣಿಯಲ್ಲಿ ಸ್ವಾಮಿಯವರು ಕೇಳ್ತಾ ಇದ್ದಾರೆ, ಏನಂತೇಳಿ, ದಡದಿಂದ ಸ್ವಲ್ಪ ದೂರ ಈ ದೋಣಿಯನ್ನು ತಳ್ಳು ಎಂಬುದಾಗಿ ಒಬ್ಬ ವ್ಯಕ್ತಿಯನ್ನು ಕೇಳಿದಾಗ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ಯಾರನ್ನು ಕೇಳ್ತಾ ಇದ್ದಾನೆ? ಪೇತ್ರನನ್ನ ಪ್ರೇರೆ. ಹಲ್ಲೆಲೂಯಾ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯಾವಾಗ ಯೇಸು ಸ್ವಾಮಿ ಮಾತನ್ನು ಹೇಳಿದ್ರು, ಪೇತ್ರನು ಏನು ಕೆಲಸ ಮಾಡ್ತಾ ಇದ್ದಾನೆ ಹೇಳ್ರಿ? ಆ ಸಮಯದಲ್ಲಿ ಬಲೆಗಳನ್ನ ಏನು ಮಾಡ್ತಾ ಇದ್ದಾನ್ರಿ? ಕ್ಲೀನ್ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಅವನು ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿದ್ದಾನೆ, ಮುಂಜಾನೆ ಆಗಿದೆ. ಆ ಸಮಯದಲ್ಲಿ ಬಲೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೆ ಹೋಗ್ಬೇಕಂತೇಳಿ ಸಿದ್ಧನಾಗಿ ಇದ್ದಾನೆ ಪ್ರೇಯರ್. ಹಲ್ಲೆಲೂಯಾ. ಎಲ್ಲ ಆಗ್ಬಿಡ್ತು, ಆಯ್ತು, ಮನೆಗೆ ಹೋಗ್ಬೇಕಂತೇಳಿ ಸಿದ್ಧರಾಗಿರುವಂಥ ಸಮಯದಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತ ಹೇಳಿ, ನಾನು ನಿನ್ನ ದೋಣಿಯಲ್ಲಿ ಏರ್ತೇನೆ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಪೇತ್ರನು ಮರು ಮಾತಾಡದೆ, ನಾವು ನೋಡ್ತಾ ಇದ್ದೇವೆ, ಕೋಪವನ್ನು ಮಾಡಿಕೊಳ್ಳದೆ, ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವನು ಸ್ವಾಮಿ ಏರುವುದಕ್ಕೆ ಅವಕಾಶ ಕೊಟ್ಟ, ಮತ್ತೆ ದೋಣಿಯನ್ನು ಮುಂದಕ್ಕೆ.